ಏನು ಬೇಕು? ಚುರುಮುರಿ ಉಂಡೆ ಮಾಡೋಣ ಬಾ. ಎಲ್ಲರಿಗೂ ನಮಸ್ಕಾರ. Aishwarya Uttarakarnataka channel ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಚುರುಮುರಿ ಉಂಡೆ ಮಾಡತ್ತೀನಿ. ಒಲೆ ಮ್ಯಾಗ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೊಂದು ಮುಕ್ಕಾಲು ಕಪ್ ಸಣ್ಣ ಕಪ್ಲೆ ನೀರು ಹಾಕ್ಕೊಂಡು 2 ಏಲಕ್ಕಿನ ಜಜ್ಜಿ ಹಾಕೊಳತ್ತೀನಿ. ಈ ಏಲಕ್ಕಿ ಪೂರ್ತಿ ಸಣ್ಣಗೆ ಹಾಕೊಳತ್ತೀನಿ. ಆಮೇಲೆ ಉರಿ ಸ್ವಲ್ಪ ಕಡಿಮೆ ಇದ್ರೊಳಗೆ ಇಟ್ಕೊಂಡೀನಿ. ಈಗ ನೀರು ಏಲಕ್ಕಿ ಫ್ಲೇವರ್ ಮಿಕ್ಸ್ ಆಗೋ ಸಂಬಂಧ ಒಂದು ಸ್ವಲ್ಪ ಕೈ ಆಡಿಸ್ಕೊಂಡು ಒಂದು ಕಪ್ ಅಷ್ಟು ಬೆಲ್ಲ ಹಾಕೊಳತ್ತೀನಿ. ಹೆಚ್ಚಿಗೆ ಹಾಕೊಂಡ್ರೆ ಹಾಕೋಬೋದು. ಇಲ್ಲಿ 2 ಮುಕ್ಕಾಲು ಕಪ್ ಅಷ್ಟು ಚುರುಮುರಿ ತೊಗೊಂಡೇನಿ. ತೊಗೊಂಡು ಚೆಂದಾಗಿ ಇದನ್ನ ಈಗ ನೀರಾಗ ಎಲ್ಲ ದಪ್ಪ ದಪ್ಪಿರೋ ಬೆಲ್ಲ ಕರಗೋ ಥರ ಸಣ್ಣ ಉರಿ ಒಳಗೇನೆ ನಾನು ಮಿಕ್ಸ್ ಮಾಡ್ಕೊಳತ್ತೀನಿ. ಈಗ ಪಾಕ ರೆಡಿ ಆಗೋ ಸಂಬಂಧ ಚೆಂದಾಗಿ ಬಿಡ್ಲಾರ್ದಂಗೆ ಕೈ ಆಡಿಸ್ಕೊಳತ್ತೀನಿ. ಈಗ ಅರ್ಧ ಪಾಕ ರೆಡಿ ಆಗೈತಿ. ಈಗ ನಾನು ಚೆಂದಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ಒಂದು ಸ್ವಲ್ಪ ಫ್ಲೇವರ್ ಸಂಬಂಧ ಟೇಸ್ಟಿಗೆ ಒಂದು ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ನ ಒಂದು ಕಾಲು ಚಮಚ ಅಷ್ಟೇ, ಕಾಲು ಸ್ಪೂನ್ ಸ್ವಲ್ಪ ಸ್ವಲ್ಪ ಒಂದು 2-3 ಚಿಟಿಕೆ ಆಗುವಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳತ್ತೇನೆ. ಈಗ ಪಾಕ ಹೆಂಗೆ ಬಂತೈತೆ ನೋಡ್ಕೊಳ್ಳೋ ಸಂಬಂಧ ಒಂದು ಸಣ್ಣ ತಾಟೊಳಗೆ ನೀರು ತೊಗೊಂಡೀನಿ. ಸ್ವಲ್ಪ ಈ ಥರ ಬರಬೇಕು, ಭಾಳ ಗಟ್ಟಿ ಆಯ್ತಂದ್ರೆ ಉಂಡೆ ಆಗಂಗಿಲ್ಲ. ಸ್ವಲ್ಪ ಎಳೆ ಎಳೆಯಾಗಿ ಕೈ ಹತ್ಕೊಳ್ಳೋ ಥರ ಇದ್ರೆ ಕರೆಕ್ಟ್ ಆತೈತಿ. ಈಗ ಅದ ಉರಿ ಪೂರ್ತಿ ಬಂದೇನು ಮಾಡ್ಕೊಳಂಗಿಲ್ಲ, ಉರಿ ಸಣ್ಣ ಇಟ್ಕೋಬೇಕು. ಇಟ್ಕೊಂಡೀನಿ. ಅದ್ರಾಗ ಒಂದು ಅರ್ಧ ಸಣ್ಣ ಅರ್ಧ ಚಮಚದ್ಲ ಸ್ವಲ್ಪ ಸೋಡಾ ಪುಡಿ ಹಾಕ್ಕೊಳತ್ತೇನೆ. ಅದನ್ನು ಪೂರ್ತಿ ಚೆಂದಾಗಿ ಮಿಕ್ಸ್ ಮಾಡ್ಕೊಂಡೀನಿ. ಈ ಥರ ಆಗೈತಿ. ಈಗ ತೊಗೊಂಡಿದ್ದು ಚುರುಮುರಿನ ಚೆಂದಾಗಿ ಮಿಕ್ಸ್ ಮಾಡ್ಕೊಳತ್ತೀನಿ. ಒಲೆ ಏನು ಬಂದ್ ಮಾಡ್ಕೊಂಡಿಲ್ಲ. ಒಲೆ ಬಂದ್ ಮಾಡ್ಕೊಂಡ್ರೆ ಇಮಿಡಿಯೇಟ್ ಗಟ್ಟಿಯಾಗಿ ಬಿಡ್ತೈತಿ. ಪೂರಾ ಸಣ್ಣ ಇಟ್ಕೊಂಡು ಇದು ಪೂರ್ತಿಯಾಗಿ ಮಿಕ್ಸ್ ಆಗೋ ಥರ ಎಲ್ಲ ಚುರುಮುರಿ ಮಿಕ್ಸ್ ಆಗುವಂಗೆ ಮಿಕ್ಸ್ ಮಾಡ್ಕೊಳತ್ತೀನಿ. ಈಗ ನೆಕ್ಸ್ಟ್ ಈಗ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಈಗ ಉಂಡೆ ಕಟ್ಕೊಳ್ಳಾಕ ಬಡ ಬಡ ಎಷ್ಟು ಜಲ್ದಿ ಆದೈತೆ ಅಷ್ಟು ಜಲ್ದಿ ಮಾಡಬೇಕು. ಯಾಕಂದ್ರೆ ಗಾಳಿಗೆ ಇಮ್ಮಿಡಿಯೇಟಾಗಿ ಬೆಲ್ಲ ಹಿಂಗೆ ಹೆರ್ತ್ಕೊಂಡು ಗಟ್ಟಿ ಆಗಿಬಿಡ್ತೈತಿ, ಉಂಡೆ ಬರೋಂಗಿಲ್ಲ. ಆದಷ್ಟು ಇನ್ನೊಬ್ಬರ ಹೆಲ್ಪ್ ತೊಗೊಂಡ್ರು ಬೆಸ್ಟ್ ಆಗ್ತೈತೆ. ಬಟ್ ಇದು ಮಾಡಬೇಕಾದ್ರೆ ಸ್ವಲ್ಪ ಪ್ರಾಕ್ಟೀಸ್ ಬೇಕಾಗ್ತೈತಿ, ಒಮ್ಮಿಂದೊಮ್ಮೆ ಬರೋಂಗಿಲ್ಲ. ಒಂದು 2-3 ಸಲ ಟ್ರೈ ಮಾಡೋದ್ಮ್ಯಾಗ ಈಸಿಯಾಗಿ ಬರ್ತೈತೆ. ಈಗ ನಾನು ಒಂದಾಗನ ಒಂದು ಒಂದಾಗನ ಒಂದು ಉಂಡೆ ಕಟ್ಕೊಳತ್ತೀನಿ. ಇದು ಎಷ್ಟು ಜಲ್ದಿ ಸಾಧ್ಯ ಆಗ್ತೈತೆ ಅಷ್ಟು ಜಲ್ದಿ ಕಟ್ಕೋಬೇಕು. ಯಾಕಂದ್ರೆ ಒಲಿನೂ ನಾನು ಹಾಗೆ ಸಣ್ಣ ಇಟ್ಕೊಂಡೀನಿ, ಹಂಗಾಗಿ ಅದಕ್ಕೆ ಈ ಥರ ರೆಡ್ ರೆಡ್ಡಾಗಿ ಕಾಣಿಸ್ಬೋದು. ಅದು ಇನ್ನು ತಳಗೆ ಜಾಸ್ತಿ ಹತ್ಕೋತೈತೆ, ಮಿಕ್ಸ್ ಮಾಡ್ದಂಗೆ ಮಾಡ್ದಂಗೆ ಒಂದು ಸ್ವಲ್ಪ ರೆಡ್ ಆಗ್ತಾವೆ. ಇದು ನಾವು ಸಣ್ಣವ್ರು ಇರೋಕ್ಕಾಗಿ ಅಂಗಡಿ ಒಳಗೂ ಕಲರ್ ಕಲರ್ ಹಾಕ್ಸಿಂದ್ರೆ ಏನದ ಉಂಡಿನ ನಾವು ಸಣ್ಣವ್ರಿದ್ದಾಗ ತಿಂತಿದ್ವಿ, ಅದೇ ವಾಪಸ್ ನೆನಪಾದಂಗೆ ಆಗ್ತೈತಿ. ಈ ಥರ ಮಾಡಿಟ್ರೆ ಒಂದು ಸ್ವಲ್ಪ ಯಾವಾಗಾದ್ರೂ ಒಂದು ಸ್ವಲ್ಪ ತಿನ್ಕೋಬೋದು, ಅಥವಾ ಯಾರೇ ಮನೆಗೆ ಬಂದಾಗ ಕೊಡ್ಲೂಬೋದು, ಹುಡುಗರಿದ್ದಾಗ ಹುಡುಗರಿಗೂ ಕೊಡ್ಬೋದು. ನಾನು ವೀಡಿಯೋ ಮಾಡತ್ತಿದ್ದು ಇಷ್ಟ ಆಯ್ತು ಅಂದ್ರೆ ನೋಡಕತ್ತವ್ರಿಗೆ thanks ಹೇಳತ್ತೀನಿ. ಆಮೇಲೆ ಹೊಸ್ದಾಗಿ ನೋಡತ್ತವ್ರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ ಅಂತ ಹೇಳ್ಕೋತ ಇವತ್ತಿನ ವೀಡಿಯೋನ ಮುಗ್ಸಾತೀನಿ. ನೋಡ್ಬೋದು ಇಲ್ಲಿ ಎಲ್ಲನೂ ನಾನು ಪೂರ್ತಿಯಾಗಿ ಉಂಡೆಗಳನ್ನ ಮಾಡ್ಕೊಂಡ್ಬಿಟ್ಟು ಇವ 2 ಕಪ್ ಆಗುವಷ್ಟು ಚುರುಮುರಿ ಉಂಡೆ. ಇಲ್ಲಿ ಇಷ್ಟು ಇಷ್ಟು ಉಂಡೆಗಳು ರೆಡಿ ಆಗಿಬಿಟ್ಟವು. ಈಗ ಒಂದು ಸಲ ಮಾಡಿದ್ರೆ ಮತ್ತು ಒಂದು ವಾರ ತನಕನೂ ಆರಾಮ್ಸೆ ತಿನ್ಬೋದು. ಇವನ್ನ ಚೆಂದಾಗೆ ಬಾಕ್ಸ್ ಒಳಗೆ ಹಾಕಿಟ್ರೆ ಮೆತ್ತಗಾಗಂಗಿಲ್ಲ, ಹಂಗೆ ಕ್ರಿಸ್ಪಿಯಾಗಿರ್ತಾವೆ. ಇದೇ ಥರ ನಮ್ಮ ವಿಡಿಯೋನ ನೋಡ್ತಾ ಇರ್ರಿ, ನಾವು ಮಾಡಿರೋ ರೆಸಿಪಿನ ಮಾಡ್ತಾ ಇರ್ರಿ ಅಂತ ಹೇಳ್ಕೊತ ಮುಂದಿನ ವಿಡಿಯೋದೊಳಗೆ ಬರ್ತೀವಿ. Thank you. ತಿನ್ನು. ಉಂಡೆ ಹೆಂಗದ? ಸೂಪರ್ ಐತಿ, ಮಸ್ತ್ ಐತಿ.